ಅನುಪಿನಕಟ್ಟೆಯ ಲಂಬಾಣಿ ತಾಂಡದಲ್ಲಿ ಅಣ್ಣನೇ ತಮ್ಮನನ್ನ ಕೊಲೆ ಮಾಡಿರೋ ಘಟನೆ ನಡೆದಿದೆ. ವೈಯಕ್ತಿಕ ಕಾರಣಕ್ಕಾಗಿ ಕೊಲೆ ಮಾಡಲಾಗಿದೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಅಣ್ಣನೇ ತಮ್ಮನನ್ನ ಕೊಲೆ ಮಾಡಿರೋ ಘಟನೆ. ಆದರೆ ಈ ಘಟನೆ ವೈಯಕ್ತಿಕ ಕಾರಣದಿಂದ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಶಿವಮೊಗ್ಗ ತಾಲೂಕಿನ ಅನುಪಿನಕಟ್ಟೆ ಲಂಬಾಣಿ ತಂಡದಲ್ಲಿ ಗಿರೀಶ್ ಎಂಬ ವ್ಯಕ್ತಿಯ ತಲೆ ಮೇಲೆ ಸ್ವಂತ ಅಣ್ಣನೇ ಕಲ್ಲು ಎತ್ತಾಕಿ ಕೊಲೆ ಮಾಡಿದ್ದಾನೆ. ಮೊದಲು ಈಳಿಗೆ ಮಣೆಯಿಂದ ಹೊಡೆದು ನಂತರ ಕಲ್ಲು ಎತ್ತಾಕಿರೋ ಶಂಕೆ ವ್ಯಕ್ತ ಆಗಿದೆ. ತೀವ್ರ ರಕ್ತಸ್ರಾವದಿಂದ ಗಿರೀಶ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ತುಂಗಾನಗರ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ. ಆರೋಪಿ ಲೋಕೇಶ್ ಎಂಬಾತನನ್ನು ಬಂಧಿಸಲಾಗಿದೆ. ಈ ಕುರಿತು ತುಂಗಾನಗರ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ.
ಏಯ್, ಒಂದೇ ನಿಮಿಷ, ಫೋನ್ ಮಾಡಿ ಹೇಳಿ.
ಏನಿಲ್ಲ ಸರ್, ಮೊನ್ನೆ ಇಲ್ಲಿ ಕಾರಬ ಅನ್ನೋದು ಮಾಡೋದಿತ್ತು ನಮ್ಮ ಜಾಗದಲ್ಲಿ, ಮಾಡ್ತಾಯಿದ್ವಿ. ಆಮೇಲೆ
ಸತೀಶ್ ಅಲ್ಲ,
ಇಲ್ಲಿ ಎಲ್ಲ ಅಲ್ಲಿ ನಾನು ಇರೋದು ಹಂಪಿನಕಟ್ಟೆ, ಇನ್ನೊಂದು ಹಂಪಿನಕಟ್ಟೆಯಲ್ಲಿದ್ದೀವಿ.
ಹ್ಞೂ ಹ್ಞೂ
ಅಲ್ಲಿಂದ ಇಲ್ಲಿ ಹಬ್ಬಕ್ಕೆ ಸೇರ್ಬೇಕಲ್ಲ ಅಂತ ಇಲ್ಲಿ ಬಂದು ಇದು ಮಾಡಿದ್ವಿ.
ಹ್ಞೂ
ಆಮೇಲೆ ಇಬ್ಬರು ತಮ್ಮ ಈ ಮನೇಲೇ ಇದ್ದರು.
ಹ್ಞೂ ಹ್ಞೂ
ಆಮೇಲೆ ಬಂದು ಒಂದು ಸ್ವಲ್ಪ ಅಡುಗೆ ಅಲ್ಲಿ ಅಡುಗೆ ಮಾಡಾದ್ಮೇಲೆ ಇಲ್ಲಿ ಬಂದು ಕರೆದೆ ಇಬ್ರಿಗೂ.
ಹ್ಞೂ ಹ್ಞೂ
ಇಲ್ಲ ನಾವಲ್ಲ ಇಲ್ಲಿ ಅಡುಗೆ ಮಾಡ್ಕೊಂಡಿದ್ದೀವಿ ಬರಲ್ಲ ಅಂತ ದೊಡ್ಡೋನಂದ.
ಹ್ಞೂ
ಆಮೇಲೆ ಸಣ್ಣವನೇ ಕರಿತೈತೆ ಬಾ ಅಂತ ಹೇಳಿ ಕರೆದ.
ಹ್ಞೂ ಹ್ಞೂ
ಆಮೇಲೆ ಮತ್ತಿನ್ನೂ ನಾನು ಬರಲ್ಲ, ನೀವು ತಂದು ಇಲ್ಲೇ ಬೇಕಾದ್ರೆ ಕೊಡು, ನಾನು ಬರಲ್ಲ ಅಂತ ಅಂದ.
ಹ್ಞೂ ಹ್ಞೂ
ಆಮೇಲೆ ಮತ್ತಿನ್ನು ಸಣ್ಣವನೇನೋ ಒಂದು ಹೊಡ್ತ ಹೊಡೆದು ಕರ್ಕೊಬಂದಂತ ಅವನಿಗೆ.
ಹ್ಞೂ
ಆಮೇಲೆ ಅಲ್ಲಿ ಬಂದು ಊಟ ಮಾಡ್ಕೊಂಡು ಬಂದರು.
ಹ್ಞೂ
ಅಲ್ಲೇ ಒಂದು ಎರಡೆರಡು ಮಾತೇನೋ ಕಿತ್ತಾಡ್ಕೊಂಡ್ರು ಇಬ್ಬರು.
ಹ್ಞೂ
ಅವನೇನೋ ದೊಡ್ಡೋನ್ ಸೂಳೆ ಮಗ ಅಂತ ಹೇಳಿದ್ಕೆ ಅವು ಒಬ್ರಿಗೊಬ್ರು ಹಿಂಗೆ ಅಂತ ಇದೆಯಾ ನನಗೆ ಜನದಲ್ಲ ಸೂಳೆ ಮಗ ಅಂತ್ಯಾ ಬಳಿ ಮಗದ್ರು.
ಹ್ಞೂ
ನಮ್ಮ ದೊಡ್ಡಮ್ಮ ಅನ್ನೋರು ಒಬ್ರು ಬಂದು ಬೈದ್ರಂತೆ.
ಹ್ಞೂ ಹ್ಞೂ
ಆಮೇಲೆ ಮತ್ತಿನ್ನು ಅವ್ರು ಬಂದು ಹೇಳಿದರು ನಮಗೆ, ಹಿಂಗೆ ಕಿತ್ತಾಡ್ಕೊಂಡಿದ್ದಾರೆ ನೋಡಿದ್ರೆ ಹಿಂಗೆ ಅವ್ನು ದೊಡ್ಡವನ ತಲೆ ಸಣ್ಣವ್ನು ಹೊಡೆದ್ಬಿಟ್ಟಿದ್ದಾನೆ, ಒಂದು ಸ್ವಲ್ಪ ಹೊಡ್ತ ಬಿದ್ದುಬಿಟ್ಟೈತೆ ಅಂತ ಹೇಳಿ ರಕ್ತ ಬರ್ತೈತೆ ಅಂತ ಹೇಳಿ ತೋರಿಸಿದ್ರು ನನಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೋಗಿ ನೋಡಿದೆ, ಒಂದು ಸ್ವಲ್ಪ ಹಂಗೆ ಒಂಚೂರು ಅರ್ಶಿನ ಪುಡಿನೋ ಅದು ಇದು ತುಂಬಿ ಕಳಿಸ್ದೆ.
ಹ್ಞೂ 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 ಹ್ಞೂ
ಆಮೇಲೆ ಬೈದೆ, ಹೊಡ್ದಾಡ್ಕೋಬೇಡ್ರಿ, ಬೇಕಾದ್ರೆ ಒಬ್ರಿಗೊಬ್ರು ಮಾತಾಡ್ಕೊಡ್ರಿ, ಆ ಥರ ಕಿತ್ತಾಡಕ್ಕೆ ಹೋಗ್ಬೇಡ್ರಿ, ಹೊಡೆದಾಟ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಇಲ್ಲಿ ಯಾರು ಇಲ್ಲ ಕಣೋ ಬಿಡ್ಸೋಕ್ಕೆ ಅಂತ ಹೇಳ್ದೆ ಇಬ್ರಿಗೂ.
ಹ್ಞೂ ಹ್ಞೂ
ಆಮೇಲೆ ಮತ್ತಿನ್ನು ಸರಿ ಆಯಿತು, ಅವ್ನು ನನಗೆ ಫಸ್ಟ್ ಹೊಡೆದಿದ್ದಕ್ಕೆ ನಾನು ಹೊಡೆದೆ, ನಾನು ಯಾಕೆ ಹೊಡಿಯೋಣ ಹಂಗೆ ಹಿಂಗೆ ಅಂತ ಇದ್ದ.
ಹ್ಞೂ ಹ್ಞೂ
ಆಮೇಲೆ ಮತ್ತಿನ್ನು ಹೆಂಗಾರ ಇರಲಿ, ನೀವು ಕಿತ್ತಾಡ್ಬಿಟ್ರೆ ಮಾತ್ರ ಇಲ್ಲಿ ಇರೋ ಜನಕ್ಕೆಲ್ಲ ಹೇಳೋಗ್ಬಿಡ್ತೀನಿ, ಮತ್ತೆ ನಿಮಗೆ ಈ ಮನೆಯೂ ಇರಕ್ಕೆ ಕೊಡ್ಲಿಲ್ದಂಗೆ ನಿಮಗೆ ಕಳಿಸ್ಬಿಡ್ತೀನಿ, ಎಲ್ಲರೂ ಈ ಮನೆ ಬಿಟ್ಟು ಹೋಗ್ಬಿಡ್ಬೇಕು ನೀವು ಅಂತ ಹೇಳಿ ಹಂಗೆ ಬೈದು ಹೋದೆ ಸರ್.
ಹ್ಞೂ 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 ಹ್ಞೂ
ಅಷ್ಟೇ ಗೊತ್ತಿಲ್ಲ ನಮಗೆ, ಇನ್ನು ಉಳ್ದಿದ್ದೆಲ್ಲ ಏನಂತ ಗೊತ್ತಿಲ್ಲ
ಹ್ಞೂ
ಅಷ್ಟೇ ಸರ್, ಇನ್ನೂ ಏನೂ ಗೊತ್ತಾಗಿಲ್ಲ.
ಹಾಂ, ಆಮೇಲೆ ಏನಾಯಿತು?
ಆಮೇಲೆ ಏನಾಯ್ತು ಅಂತ ಗೊತ್ತಿಲ್ಲ, ಬೈದ್ ನಾವು ಹೋದ್ವಿ ಅಷ್ಟು.
ಹಾಂ, ನಿನ್ನೆನಾ?
ಮೊನ್ನೆ ಹಾಂ ಮೊನ್ನೆ ಶುಕ್ರವಾರ ಬೈದೋದ್ವಿ.
ಮೊನ್ನೆ ಬೈದು ಹೋಗಿದ್ರು. ಹಾಂ ಹಾಂ ಹಾಂ
ಆಮೇಲೆ ಶನಿವಾರ ಇವರಿಬ್ರು ಕೆಲ್ಸಕ್ಕೆ ಹೋಗ್ಯಾರಂತೆ, ನಮಗೂ ಗೊತ್ತಿಲ್ಲ.
ಹಾಂ ಹಾಂ
ಇಲ್ಲಿ ಬರೋದೇ ಇಲ್ಲ ಜಾಸ್ತಿ ನಾನು, ಅಲ್ಲೆಲ್ಲರೇ ಹೋಗ್ತಾ ಬರ್ತಾ ಇದ್ರೆ ನಾನು ಅವ್ರಿಗೆ ಇವ್ರಿಗೆ ಕೇಳ್ಕೊಂಡು ತಿಳ್ಕೊಂಡು ಹೋಗ್ತೀನಿ.
ಹಾಂ ಹಾಂ ಹಾಂ
ನನ್ನ ಹತ್ರನೂ ಸರಿಗೆ ಮಾತಾಡ್ತಿರ್ಲಿಲ್ಲ ಸರ್ ಇವರು.
ಹಾಂ ಹಾಂ ಹಾಂ
ಹಾಗಾಗಿ ಕುಡಿತಾರೆ, ಬೈತಾರೆ, ಬೈತಾಳೆ ನಮ್ಮ ಅಕ್ಕ ಅಂತ ಹೇಳಿ ನನ್ನ ಹತ್ರನೂ ಸರಿಗೆ ಮಾತಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಆದರೂ ಏನಾರ ಅಂದ್ಕೊಳ್ಳಿ ಅಂತ ಹೇಳಿ ನಾನೇ ಮಾತಾಡ್ಸ್ಕೊಂಡು ಅವ್ರಿಗೆ ಬೈದು ಹೋಗ್ತಿದ್ದೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ, ಚೆನ್ನಾಗಿರ್ರಿ, ಕುಡಿಯೋಕೆ ಹೋಗ್ಬೇಡ್ರಿ ಅಂತ ಹೇಳಿ ಬೈತಿದ್ದೆ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ ಸರ್.
ಹ್ಞೂ ಹ್ಞೂ ನಿನ್ನೆ ಏನಾಯಿತು ಇದು ರಾತ್ರಿ?
ನಿನ್ನೆ ಗೊತ್ತಾಗಿಲ್ಲ ಸರ್, ನಾವು ಇಲ್ಲಿಲ್ಲ, ಅವರಿಬ್ಬರೇ ಇರೋದಂತೆ.
ಹಾಂ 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 ಅವರಿಬ್ಬರೇ ಇದ್ರು ಅವಾಗ?
ನಾವು ಅಲ್ಲಿ ಫೋನ್ ಮಾಡಿದ್ದಕ್ಕೆ ಈಗ ಬೆಳಗ್ಗೆ ಬಂದಿರೋ ಸರ್.
ಹಾಂ, ಏನಾಗಿದೆ ನಿಮ್ಮ ತಮ್ಮಂಗೆ?
ಯಾವ ತಮ್ಮನಿಗೆ ಸರ್?
ಇವ್ರಿಗೆ ಇದೆಲ್ಲ.
ಅವನಿಗೆ ದೊಡ್ಡ ತಮ್ಮ ಏನೋ ಹೊಡೆದಿದ್ದಾನಂತೆ, ಹಂಗಾಗಿ ಅವ್ನ ಪ್ರಾಣ ಬಿಟ್ಟೆ.
ಹಾಂ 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 ಹಾಂ. ನಿಮ್ಗೆ ಎಷ್ಟೊತ್ತಿಗೆ ಗೊತ್ತಾಯ್ತು, ಏನಾಯ್ತು?
ನಮಗೆ ಬೆಳಗ್ಗೆ ಒಂದು 8 ಗಂಟೆ, ಒಂದು 7:30 ಅಷ್ಟೊತ್ತಿಗೆ ಏನೋ ಗೊತ್ತಾಯಿತು ಸರ್, ಅಷ್ಟೇ.
ಹ್ಞೂ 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 ಹ್ಞೂ. ತಾಯಿಯವರೆಲ್ಲ ಎಲ್ಲಿದ್ರು ಅವರು?
ಅವ್ರು ಬೊಮ್ಮನಕಟ್ಟೆಯಲ್ಲಿದ್ದಾರೆ ಸರ್.
ತಾಯಿನೂ ಇದ್ದಾರೆ.
ತಾಯಿ ಸಣ್ಣ ತಂಗಿ ಜೊತೆಗಿದ್ದಾರೆ.
ಹಾಂ
ಇಲ್ಲಿ ನಾನು ಇಲ್ಲಿದ್ದೀನಿ.
ಹಾಂ ಹಾಂ
ಮತ್ತು ಒಟ್ಟು 3 ಜನ ಅಕ್ಕ ತಂಗಿಯರು ಅಲ್ಲೇ ಇರೋದು.
ಹಾಂ ಹಾಂ ಹಾಂ. ದೊಡ್ಡಣ್ಣ ಇದರಲ್ಲಿದ್ದರು, ತಮ್ಮ ಅವರು ಹೆಂಡತಿ ಮನೇಲೇ ಇದ್ದರಾ?
ತಮ್ಮ. ಹಾಂ ಸರ್. ಹೆಂಡ್ತಿ ಮನೆಯಲ್ಲೇ ಇದ್ರಂತೆ.
ಹಾಂ
ಅಲ್ಲೂ ಅವ್ನು ಕುಡ್ದು ಕುಡ್ದು ಜಗಳ ಮಾಡ್ತಾನಂತೇಳಿ ಅವಳು ಹೊಡೆದು ಗಿಡ್ದು ಓಡಿಸ್ತಾಳೆ ಹಂಗೆ ಹಿಂಗೆ ಅಂತ ಹೇಳಿ ಇವರೆಲ್ಲ ಹೇಳೋರಂತೆ.
ಹಾಂ ಹಾಂ ಹಾಂ.
ಆಮೇಲೆ ಇವನು ಹೇಳಿದ್ನಂತೆ, ಒಂದು 2-3 ಸತಿ ಏನೋ ಜಗಳ ಮಾಡಕ್ಕೆ ಹೋದೆ, ಅವರು ಹೊಡೆದಾಗ ಹೋಗಿ ಬಿಡ್ಸೋಕೆ ಹೋದಾಗ ಇವನಿಗೂ ಏನೋ ಸಣ್ಣನಿಗೂ ಹೊಡೆದು ಕಳಿಸಿದ್ರಂತೆ.
ಹ್ಞೂ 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 ಹ್ಞೂ
ಹಂಗಾಗಿ ಇವ್ರೇನು ಮಾಡಿದ್ದಾರೆ, ಬಾರೋ ಇಲ್ಲಿ ಇರಬೇಡ ಅಂತ ಹೇಳಿ ಇವನು ಯಾವಾಗೋ ಒಂದು ಸತಿ ಹೇಳಿ ಕರ್ಕೊಂಬಂದಿದ್ನಂತೆ.
ಹ್ಞೂ
ಅವಾಗೂ ಇರಲಿಲ್ಲಂತೆ.
ಹ್ಞೂ ಹ್ಞೂ
ಮತ್ತು ಆಮೇಲೆ ಇನ್ನೊಂದು ಸತಿಗೆ ಅವನೇ ಬಂದಿರೋದಂತೆ.
ಹ್ಞೂ ಹ್ಞೂ.
ಹಾಂ,
ತಮ್ಮ ಎಲ್ಲದಕ್ಕೂ ಕರ್ಕೊಂಡು ಬರ್ತಾಯಿದ್ರು, ಆದರೆ ಸಣ್ಣವನು.
ಸಣ್ಣವನ್ ಕರ್ಕೊಂಬರ್ತಾ ಇರಲಿಲ್ಲ.
ಹಾಂ ಹಾಂ.
ಅವ್ನಿಗೆ ಒಂದು ಸತಿ ಏನೋ ಕರ್ಕೊಬಂದ, ಇನ್ನೊಂದು ಸತಿಗೆ ಅವನೇ ಬಂದ.
ಹ್ಞೂ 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 ಹ್ಞೂ
ಇನ್ನು ಒಂದು ಸತಿ ಕರ್ಕೊಬಂದಾಗ ಅವನೇ ಹೋದ್ನಂತೆ.
ಹ್ಞೂ ಹ್ಞೂ
ಇರಲ್ಲ ಇಲ್ಲಿ, ನಾನು ನನ್ನ ಹೆಂಡ್ತಿ ಹತ್ರನೇ ಹೋಗ್ತೀನಂತ ಹಂಗೆ ಹೇಳೋ ಹೋಗೋಣಂತೆ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಇನ್ನೊಂದು ಸತಿಗೆ ಅವನೇ ಬಂದಿರೋದಂತೆ.
ಹ್ಞೂ. ಈಗ ಎಷ್ಟು ದಿನ ಆಯ್ತು ಇಲ್ಲಿ ಬಂದು?
ಇಲ್ಲಿ ಬಂದು ಅವ್ನು ನಮ್ಮ ಹತ್ರ ಹೇಳ್ತಾನೆ, ದೊಡ್ಡವನು ಒಂದು 15-20 ದಿವಸ ಆಯಿತು ಅಂತ ಅವನು ಹೇಳ್ತಾನೆ.
ಹ್ಞೂ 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 ಹ್ಞೂ
ಇಲ್ಲಿ ಗೊತ್ತಿರೋರು ಒಂದು ಊರವರು ಅವ್ರಿವರು ಒಂದು ತಿಂಗಳಾಯಿತು ಅಂತ.
ಹ್ಞೂ.
ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು <clears throat> murder ಪ್ರಕರಣ ದಾಖಲಾಗಿದೆ. ಲೋಕೇಶ್ ನಾಯ್ಕ ಅನ್ನೋ ಒಬ್ಬ ವ್ಯಕ್ತಿ ಸತೀಶ್ ನಾಯ್ಕ ಅನ್ನೋ ವ್ಯಕ್ತಿನ ಕೊಲೆ ಮಾಡಿರ್ತಾನೆ. ಇವರಿಬ್ಬರು ಸ್ವಂತ ಅಣ್ಣ ತಮ್ಮಂದಿರೇ ಆಗಿರ್ತಾರೆ. ಮೃತ ಸತೀಶ್ ನಾಯ್ಕಂಗೆ ಸುಮಾರು 28 ವಯಸ್ಸು, ಆರೋಪಿಗೆ 30 ವಯಸ್ಸಾಗಿರುತ್ತೆ. ಕೆಲ ದಿನಗಳ ಹಿಂದೆಯಿಂದ ತಮ್ಮನ ಮನೆಗೆ ಬಂದು ಅಣ್ಣ ವಾಸ ಆಗಿರ್ತಾನೆ 15-20 ದಿನದಿಂದ. ಅಣ್ಣನಿಗೆ ಮದುವೆ ಕೂಡ ಆಗಿರುತ್ತೆ. ಅಲ್ಲಿ ಪತ್ನಿ ಜೊತೆ ಸ್ವಲ್ಪ ವೈಮನಸ್ಸಾಗಿ ಇಲ್ಲಿ ಬಂದು ವಾಸವಾಗಿರ್ತಾನೆ. ಸೊ ನಿನ್ನೆ ನೈಟು ಗಲಾಟೆ ಶುರುವಾಗುತ್ತೆ ಇಬ್ಬರ ಮಧ್ಯ. ಗಲಾಟೆ ಶುರುವಾಗಿ ಆನಂತರ ಒಂದು ಈ ತುರಮಣೆ ಅಂತ ಏನು ಬರ್ತದೆ ಅದನ್ನು ತಗೊಂಡು ತಲೆಗೆ ಹೊಡೆದು ಮತ್ತು ಇನ್ನೊಂದು ಹೆವಿ ಆಬ್ಜೆಕ್ಟನ್ನು ತಲೆ ಮೇಲೆ ಎತ್ತಾಕಿ ಕೊಲೆ ಮಾಡಿದ್ದಾನೆ ಅಂತಂದು ಗೊತ್ತಾಗಿದೆ. ಆರೋಪಿನ ಈಗಾಗಲೇ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ, ಮುಂದಿನ ಪ್ರೊಸೀಜರ್ಸ್ ಮಾಡ್ತಾಯಿದ್ದೀವಿ.
ಸರ್, ಏನಾರು ಅವ್ರ ಹಿಂದೆ ಏನಾರು ಕೇಸ್ ಏನಾರು ಇತ್ತಾ ಸರ್ ಅವ್ರ ಮೇಲೆ ಏನಾರು, ಇಬ್ಬರ ಮೇಲೆ, ಅಣ್ಣ ತಮ್ಮ ಮೇಲೆ?
Criminal background as of now ಏನೂ ಕಂಡು ಬಂದಿಲ್ಲ, ಬಟ್ ಪರಿಶೀಲನೆ ಮಾಡ್ತೀವಿ.
ಏನು ಕಾರಣ ಏನು ಸರ್ ಇದು?
ವೈಯಕ್ತಿಕವಾಗಿ ಗಲಾಟೆ ಮಾಡ್ಕೊಂಡಿದ್ದಾರೆ. ನೀನು ಬಂದು ಇಲ್ಲಿ ವಾಸವಾಗಿದೆಯಾ, ನೀನು ಕೆಲಸಕ್ಕೆ ಹೋಗಲ್ಲ, ದುಡಿಯಲ್ಲ, ನನ್ನ ಮೇಲೆ ಹೊರೆ ಆಗಿದೆಯಾ ಅಂತಂದು ಮಾತಿಗೆ ಮಾತು ಶುರುವಾಗಿ ಆನಂತರ ಕೊಲೆನಲ್ಲಿ ಅಂತ್ಯ ಕಾಣ್ತದೆ ಅದು.